ಪತ್ರಿಕಾ ಸುದ್ದಿಗೋಷ್ಠಿ APMC ಮಾರ್ಕೆಟ್ ಶ್ರೀನಿವಾಸಪುರ. ರೈತರ ಪರ ಜನನಾಯಕ, ಅಧಿಕಾರ ಅವಧಿಯಲ್ಲಿ ಜನರ ಪರ ಚಿಂತಕರು, ಗೌರವಾನ್ವಿತರು ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಹಾಗೂ ಸಮಾಜ ಸೇವಕರು, ಜನರ ವಿಶ್ವಾಸ ಗಳಿಸಿದ ನಾಯಕ, ಗೌರವಾನ್ವಿತರು ಡಾಕ್ಟರ್ ಕೆಎನ್ ವೇಣುಗೋಪಾಲ್, ಮಾಜಿ ಎಂಪಿ ಎಸ್ ಮುನಿಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷರು, ಸಮಾಜ ಸೇವಕರು ಓನ್ ಶಕ್ತಿ ಚಲಪತಿರವರು, ತಾಲೂಕು ಅಧ್ಯಕ್ಷರು ರೋಣೂರು ಚಂದ್ರಶೇಖರ್, ರೈತರ ಪರ ಸಂಘಟನಾ ನಾಯಕ ರಮೇಶ್ ಎಲ್ಲರೂ ಭಾಗವಹಿಸಿ ರೈತರ ಬೆಂಬಲ ಬೆಲೆಗೆ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಆಶ್ವಾಸನೆ ವ್ಯಕ್ತಪಡಿಸಿದರು.
ಈ ಕಾರ್ಯಕ್ರಮವನ್ನ
ಸರ್, ನಮ್ದೊಂದೇ ಒಂದು ಪ್ರಶ್ನೆ.
ಯಶಸ್ವಿಯಾಗಿ
ಇರೋಣ ಒಂದು ನಿಮಿಷ ಸರ್. ನಿನ್ನೆ ಬಂದ ವಿಚಾರದಲ್ಲಿ ಡಾಕ್ಟರ್ ಆಗಲಿ, ನಮ್ಮ MP ಸಾಹೇಬರು, ಚಂದ್ರಣ್ಣ ಮತ್ತೆ ರೈತ ಸಂಘ ರಮೇಶ್, ಎಲ್ಲ ಸಂಘಟನೆಗಳು ಯಶಸ್ಸಾಗಿದೆ. ಸರ್ಕಾರಕ್ಕೆ ಗಮನ ತಂದು ಈ ಭಾಗದ ರೈತರಿಗೆ ಬೆಂಬಲ ಎಷ್ಟು ಭರವಸೆ ಸಿಗುತ್ತೆ ಅಂತ ಒಂದು ಮಾತು.
ಅದ್ ಹೇಳ್ತೀನಿ ಆಮೇಲೆ.
ಇಲ್ಲ.
ಒಂದು ಬೆಂಬಲ ಬೆಲೆ ವಿಚಾರದಲ್ಲಿ ಕನಿಷ್ಠ 500 ರೂಪಾಯಿ, 5 ರೂಪಾಯಿ ಬೆಂಬಲ ಬೆಲೆಯನ್ನ ಸರ್ಕಾರದಿಂದ ಕೊಡ್ಲಿಕ್ಕೆ ನಾವು ಸಂಪೂರ್ಣ ಒತ್ತಾಯ ಮಾಡಿ, ಅವ್ರ ಜೊತೆ ಒತ್ತಾಯವನ್ನು ಮಾಡಿ ಈ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಡ್ತೀವಿ. ಮತ್ತೆ ಎರಡನೇದು, ಈ ಪ್ರೊಸೆಸಿಂಗ್ ಇನ್ನೊಂದು ಮತ್ತೊಂದು ಏನ್ ಯೂನಿಟ್ಗಳನ್ನ ಇನ್ನ ಹೆಚ್ಚಾಗಿ ತರಲಿಕ್ಕೆ ಏನ್ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರದಿಂದ ಏನೆಲ್ಲ ಸಹಕಾರ ಕೊಡಿಸ್ಬೇಕು, ಖಂಡಿತ ಕೊಡ್ತೀವಿ. ಎಕ್ಸ್ಪೋರ್ಟ್ ಮಾಡಕ್ ಯಾವ್ದು ಟ್ಯಾಕ್ಸ್ ಇರಲ್ಲ ಅಣ್ಣ. ಏನಿದ್ರು ಲೋಕಲ್ ಅಲ್ಲಿ ವ್ಯಾಲ್ಯೂ ಅಡಿಷನ್ ಅಂತ ಬಂದಾಗ ಟ್ಯಾಕ್ಸ್ ಬಂದ್ಬಿಡುತ್ತೆ. ಏನೇ ನೇರವಾಗಿ ಮಾವಿನ ಹಣ್ಣು ಮಾರ್ಕೊಂಡಾಗ ಯಾವ್ದು ಬರಲ್ಲ. ಯಾವುದೇ ವ್ಯಾಲ್ಯೂ ಅಡಿಷನ್ ಬಂದಾಗ, ಪ್ರೊಸೆಸಿಂಗ್ ಬಂದಾಗ ಅದು ಎಲ್ಲದಕ್ಕೂ ಬರುವಂತದ್ದಾಗುತ್ತೆ. ಆದ್ರೆ ಬಹಳ ಮುಖ್ಯವಾಗಿ ಬಳಕೆ ಹೆಚ್ಚಿಸ್ಕೋಬೇಕು, ಇನ್ನು ಅತಿ ಹೆಚ್ಚಿನ ಮಾರ್ಕೆಟ್ ವಿಸ್ತರಣೆ ಆಗ್ಬೇಕು ಮತ್ತು ಬೆಳೆಗಾರರ ಗುಣಮಟ್ಟವನ್ನ, ಈ ಮಾವು ಬೆಳೆಯನ್ನ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಏನ್ ಮಾವು ಬೋರ್ಡಿನ ಲೋ ಇದೆ ನಮ್ಮ ಕ್ವಾಲಿಟಿ. ಆಂಧ್ರ ಪ್ರದೇಶದಲ್ಲಿರೋ ಕ್ವಾಲಿಟಿಗೂ ನಮಗೂ ಜಾಸ್ತಿ ವ್ಯತ್ಯಾಸ ಇದೆ.
ಈಗ ನಮ್ದು ಜಾಸ್ತಿ ಹೋಗ್ತಾ ಇಲ್ಲ, ಕ್ವಾಲಿಟಿ ಇಲ್ಲ, ರಿಜೆಕ್ಟ್ ಯಾಕೆ ಆಗ್ತಾ ಇದೆ ಅಂದ್ರೆ ಕ್ವಾಲಿಟಿ ಇಲ್ಲ. ಕ್ವಾಲಿಟಿ ಯಾರು ಮಾಡ್ಬೇಕು? ರೈತರು ಹೇಳ್ಬೇಕು ಅಂದ್ರೆ ಜಾಸ್ತಿ ಅನಕ್ಷರಸ್ಥರೇ ಇರೋದು. ಅನಕ್ಷರಸ್ಥರು ಅಂದ್ರೆ I mean ಅಕ್ಷರಗಳಲ್ಲ, ನಾಲೆಡ್ಜ್ ಎಲ್ಲ ಅನಕ್ಷರಸ್ಥರು. ವ್ಯವಸಾಯದಲ್ಲಿ ಅನಕ್ಷರಸ್ಥರು ಇದ್ದಾರೆ. ಎಲ್ಲರೂ ನಮ್ಗೆಲ್ಲ ಗೊತ್ತಿದೆ ಅಂತ ಏನೂ ಗೊತ್ತಿಲ್ಲ. ಮಾವಿನಲ್ಲಿ ಸುಮಾರು 300 ವಿಧವಾದಂತಹ ರೋಗಗಳು ಬರುತ್ತೆ. ಒಂದು ಎರಡಲ್ಲ, 300 ವಿಧವಾದಂತಹ ರೋಗಗಳಿದೆ. ಇದನ್ನ ಒಂದೇ ಎರಡು ಪಟ್ಟಿ ಮಾಡ್ಬಿಟ್ಟು ನಮ್ಮ ಸೈಂಟಿಸ್ಟ್ ಹೇಳ್ತಾರೆ, ಏನು ಇದು ಮಾಡ್ರಿ, ಏನೋ ಒಂದು ಆಫರ್ ಬರುತ್ತೆ, ಆಫರ್ಗೆ ಔಷಧಿ ಹೊಡೀರಿ, ಆಫರ್ ಆಯ್ತು ಮುಗೀತು.
ಸಂದರ್ಭದಲ್ಲಿ ಯಾವ ಸೀಸನ್ ಅಲ್ಲಿ ಏನ್ ತಿನ್ಬೇಕು ಅಂತ ಹೇಳ್ತೀವಲ್ಲ, ಹಂಗಾಗಿ ಆಯಾ ಸೀಸನ್ ಅಲ್ಲಿ ಇದೆಲ್ಲ ಇನ್ನ ಸರ್ಕಾರದಲ್ಲಿ ಇನ್ನೂ ಹೆಚ್ಚು ಎಲ್ಲರ ಜೊತೆ ಒಡನಾಟ ಇಟ್ಕೊಂಡು, ಸಂಪರ್ಕ ಇಟ್ಕೊಂಡು ಇದನ್ನು ವಿಸ್ತರಣೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಕೈ ಜೋಡಿಸಿ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡೋಣ. ನಾನು ಬಂದಿರೋದು ಅದಕ್ಕೇನೆ.
ಎಲ್ಲ ಜೀವ ಕಾಪಾಡೋದಕ್ಕೆ ವಿಶೇಷವಾದ ಒತ್ತನ್ನು ಕೊಟ್ಟಿದೆ. ಯಾಕಂದ್ರೆ ದೂರದೃಷ್ಟಿ ಇದ್ದು ಯಾವುದೇ ಕೆಲಸ ಮಾಡಿದ್ರು ಮಾಡೋವಂಥವ್ರು. ಮತ್ತೆ ನಮ್ಮ ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಅದನ್ನ ಅಳವಡಿಸ್ಕೊಂಡಿದ್ರು. ಮತ್ತು ವಿಶ್ವವಿದ್ಯಾಲಯಗಳು, ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯ ಬೇಕು, ಆವಾಗ ಶಿಕ್ಷಣದ ಗುಣಮಟ್ಟ ಮತ್ತು ಪ್ರತಿಯೊಬ್ಬರೂ ಸಹಿತ ಡಿಗ್ರಿಗಳು, ಪೋಸ್ಟ್ ಗ್ರಾಜುಯೇಷನ್ ಮಾಡೋದಕ್ಕಾಗೋದು, ಹಿಂಗೆಲ್ಲ ಯೋಚನೆ ಮಾಡಿ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರು ಸಹಿತ ಜನಕ್ಕೆ ಉಪಯೋಗ ಆಗೋ ಥರ ಮಾಡುವಂಥ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅಂಥ ಒಬ್ಬ ರಾಜಕಾರಣಿ ಅಥವಾ ಜನಪ್ರತಿನಿಧಿನ ಕರೆದು ನಮ್ಮ ಸಮಸ್ಯೆಗಳು ಹೇಳಿದಾಗ ಅವರು ಸರ್ಕಾರದ ಮಟ್ಟದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಪ್ರತಿಪಕ್ಷದ ಮುಖಂಡರಾಗಿ ಅದನ್ನು ಮಂಡಿಸ್ತಾರೆ. ಮತ್ತು ಮುಂದಿನ ದಿವಸಗಳಲ್ಲಿ ಅಧಿಕಾರ ಬಂದಾಗ ಯಾವ ಥರ ಜನರಿಗೆ ಸ್ಪಂದನೆ ಮಾಡಬೇಕು ಅಂತ
ಅವರ ಮನಸ್ಸಲ್ಲಿ ಬಂದಿದೆ. ಆದ್ದರಿಂದ ಕೋಲಾರ ಜಿಲ್ಲೆಯಿಂದ ರೈತರ ಪರವಾಗಿ ಹೋರಾಟ ಪ್ರಾರಂಭಿಸೋಣ, ರೈತರ ಪರವಾಗಿ ನಿಲ್ಲೋಣ ಅಂತ ಒಂದು ಇಚ್ಛಾಶಕ್ತಿ ಒಂದು ಈ ದಿನ ಬಂದಿದ್ದಾರೆ. ಅವರಿಗೆ ನಾವು ಆದರದ ಸ್ವಾಗತವನ್ನು ಅಶ್ವತ್ಥ ನಾರಾಯಣ್ ಅವರಿಗೆ.
ಪರ್ಸೆಂಟ್ ಮಾವು ಫಸಲಿದೆ ಅಷ್ಟೇ. ಆ 20% ಫಸಲಲ್ಲಿ ಕೂಡ ಸಹಿತ ಮಾರುಕಟ್ಟೆನಲ್ಲಿ ಬೆಳೆ ಇಲ್ಲ. ಬಹುಶಃ 100% ಫಸಲು ಬಂದಿದ್ರೆ ಯಾವ ಥರ ಇವತ್ತು ವಾತಾವರಣ ಇರ್ತಾ ಇತ್ತು ಅಂತ ಊಹೆನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ ಕೇವಲ ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕೆ
ಇದು ಪ್ರೈವೇಟ್ ಅವರದ್ದು, ಅದು ಗೌರ್ಮೆಂಟ್ ಇದೆ.
ಯಾಗಲೂ ಪ್ರೈವೇಟ್
ಈಗ ಆ ಕಡೆ ಇರೋದೆಲ್ಲ ಗೌರ್ಮೆಂಟ್ದು ಆಕ್ಷನ್.
100 ಎಕರೆ
ಆ ಕಡೆ ಒಂದು 86 ಎಕರೆ ಇದೆ. ಇದು ಒಂದು 6 ಎಕರೆ 7 ಎಕರೆಯಲ್ಲಿ ಇದೆಲ್ಲ
ಗೌರ್ಮೆಂಟ್ ಅಲ್ಲಿ ಎಷ್ಟು ಜಾಗ ಇದೆ?
88 ಎಕರೆ ಇದೆ.
ಇಲ್ಲ, ಅಷ್ಟಿಲ್ಲ, ಅಲ್ಲಿ 19 ಎಕರೆ, 19 ಎಕರೆ.
ಅಡ್ಡ ಹೋಗ್ಬಿಡ್ರಿ.
ಏ ಬಪ್ಪ, APMC ನಲ್ಲಿ ಎಷ್ಟಿದೆ ಜಾಗ? ಇದೆಲ್ಲ ಪ್ರೈವೇಟ್ ಹೊರಗಡೆ ಬಂದಿರೋ.
ಈಗ ನಿಮ್ಗೂ ಸೆಸ್ ಆಗ್ತಾ ಇದ್ದಾರಲ್ವಾ? ಈಗ ನೀವು ಗೌರ್ಮೆಂಟ್ ಅಧಿಕಾರಿ ಹೇಳಿ, ನಮ್ಮ APMC ಮಂತ್ರಿ ಹೆಂಗಿದ್ದಾನೆ ಅಂತ. ಎಲ್ಲ ಅವನೇ ದುಡ್ಡು ತಗೊಂಡು ತಿನ್ಬಿಡ್ತಾನೆ. ನಾನು ತಿಳುವಳಿಕೆ ಮತ್ತು ಮನವರಿಕೆ ಮತ್ತು ತಿಳಿಸುವಂಥದ್ದು, ವ್ಯವಸಾಯದ ಬಗ್ಗೆ ಇನ್ನೂ ಹೆಚ್ಚು ತಿಳುವಳಿಕೆ ಕೊಡಬೇಕು. ವ್ಯವಸಾಯದಲ್ಲಿ ನಾನು ನೋಡ್ತಿದ್ದೆ, ಕೆಲವು ಜಪಾನ್ನಲ್ಲಿ ಒಂದೊಂದು ಹಣ್ಣು ಬಿಟ್ಟಿದ್ದು ಒಂದೊಂದು ಹಣ್ಣಕ್ಕೂ ಒಂದೊಂದು ಕವರು.
ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಆದಂಥ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ನಿನ್ನೆ ನಾವು ಡಾಕ್ಟ್ರು ಎಲ್ಲ ನಮ್ಮ ಮುಖಂಡರಿಗೆಲ್ಲ ಫೋನ್ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ದರು. ನಾಳೆ ನಾನು 100ಕ್ಕೆ 100ರಷ್ಟು ಶ್ರೀನಿವಾಸಪುರಕ್ಕೆ ಬರ್ತೀನಿ. ನಮ್ಮ ರೈತರ ಏನು ಸಂಕಷ್ಟ ಇದೆ, ಮಾವು ಬೆಳೆಗಾರರ ಸಂಕಷ್ಟ ಇದೆ, ಅದಕ್ಕೆ ನಾನು ಸ್ಪಂದಿಸ್ತೀನಿ, ಅವ್ರ ಜೊತೆಲಿ ನಿಂತ್ಕೋತೀನಿ ಅಂತ ನಿನ್ನೆ ಏನು ಮಾತು ಕೊಟ್ಟಿದ್ರು, ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಾಕ್ಟ್ರು ವೇಣುಗೋಪಾಲ್ರವರು ಮತ್ತು ಚಂದ್ರರವರು, ನಮ್ಮ ಲಕ್ಷ್ಮಣ್ ಗೌಡರು, ಅಪ್ಪಿರವರು, ನಮ್ಮ ಕೃಷ್ಣಣ್ಣವರು, ನಮ್ಮ ಎಲ್ಲ ರೈತ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿರೋದು ನನಗೆ ತುಂಬಾನೇ ಸಂತೋಷದ ವಿಷಯ. ನಿಮಗೆಲ್ಲ ಗೊತ್ತಿದೆ, ಕಳೆದ 10 ದಿವಸಗಳಿಂದ ಏನು ಮಾವು ಬೆಳೆಗಾರರ ಸಂಕಷ್ಟ ಇತ್ತು, ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ಸ್ಥಳೀಯವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರೈತ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು, ಎಲ್ಲ ಮಾವು ಬೆಳೆಗಾರರು ಒಟ್ಟಿಗೆ ಸೇರ್ಕೊಂಡು ಎಲ್ಲ DC ಅವ್ರ ಗಮನಕ್ಕೆ ತರಂಥದ್ದು ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿ ಗಮನಕ್ಕೆ ತರಂತ ಕೆಲಸಗಳನ್ನ ಮಾಡಿದ್ರು. ಆದ್ರೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ. ಅದು ಯಾಕಂದ್ರೆ 10 ದಿವಸಗಳಿಂದನೂ ರೈತರು ಸಂಕಷ್ಟದಲ್ಲಿದ್ದಾರೆ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ 12,000 ತಗೊಂತಾ ಇದ್ದಾರೆ, 4,000 ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ, 8 ರೂಪಾಯಿ ನಮ್ಮ ಪಲ್ಪ್ ಫ್ಯಾಕ್ಟ್ರಿಗಳವ್ರು ತಗೊಂತಾ ಇದ್ದಾರೆ. ಅಲ್ಲಿ 20 ಫ್ಯಾಕ್ಟ್ರಿಗಳಿದ್ದಾವೆ. 60 ವರ್ಷಗಳ ಕಾಲ ಈ ದೇಶ ನಾಳಿದ್ರೇನು, ಈ ರಾಜ್ಯ ನಾಳಿದ್ರೇನು, ಇಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂಥ ಮಾವಿನ ಬೆಳೆ ಬೆಳೆಯಂತ ನಂಬರ್ 1 ಪ್ಲೇಸಲ್ಲಿದ್ದು ನಾವಿಲ್ಲಿ ಈ ಪಲ್ಪ್ ಫುಡ್ ಪ್ರೊಸೆಸ್ ಯೂನಿಟ್ಸ್ಗಳನ್ನ ಮಾಡೋದ್ರಲ್ಲಿ ನಾವು ಹಿಂದಿನ ಜನಪ್ರತಿನಿಧಿಗಳು ಫೈಲ್ಯೂರ್ ಆಗಿರ್ತಕ್ಕಂಥದ್ದು ಇದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ಚುನಾವಣೆ ಬಂದಾಗ ಓಟ್ಗಳು ಹಾಕ್ಸ್ಕೊಳ್ಳೋದು, ತದನಂತರ ಗೆದ್ರಿ ಇಲ್ಲ ಸೋತ್ರಿ ಆಮೇಲೆ ಹೋಗಿ ಮನೆಗಳಲ್ಲಿ ಸೇರ್ಕೊಳ್ಳೋಂಥದ್ದು, ಈ ಕೆಲಸ ಮಾಡಿದ್ರೆ ರಾಜಕಾರಣಕ್ಕೆ ಬರ್ಕೊಡ್ದು ಯಾರನ್ನು. ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಲಿರ್ತಾರೋ ಅವರೇ ಜನನಾಯಕ.
ಸುಖದಲ್ಲಿದ್ದಾಗ ನೀವು ಜೊತೆಲಿ ಬರಬೇಡಿ, ಕಷ್ಟದಲ್ಲಿದ್ದಾಗ ನೀವು ಜೊತೆಲಿರ್ಬೇಕು. ಇವತ್ತು ಜನ ಇವತ್ತು ಏನು 5,000 ರೂಪಾಯಿಗೆ ತಗೊಂತಾರೆ ಈ ಪಲ್ಪ್ ಫ್ಯಾಕ್ಟ್ರಿಗಳವರು, ಇವತ್ತು ನಮ್ಮ ಕಷ್ಟ ನೋಡಿ ಅವ್ರೇನೋ ಇನ್ನೊಂದು ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡ್ತಾರೇನೋ ಅನ್ನೋ ಲೆಕ್ಕಾಚಾರದಲ್ಲಿದ್ರೆ ಅದರಲ್ಲ 50 ರೂಪಾಯಿ ಕಮ್ಮಿ, 50 ಪೈಸಾ ಕಮ್ಮಿ ಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಅವ್ರು ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ರೈತರ ಜೊತೆಲಿ ಸೇರ್ಕೊಂಡು ಈ ಪಲ್ಪ್ ಫ್ಯಾಕ್ಟ್ರಿಗಳವರು ಆಟ ಆಡ್ತಾ ಇದ್ದಾರೆ. ನಮ್ಮ ನೋವಿನಲ್ಲಿ ಅವರು ಸಂತೋಷ ಬೀಳ್ತಾ ಇದ್ದಾರೆ. ಇನ್ನೂ ಒಂದ್ ಸ್ವಲ್ಪ ದಿನ ಬೀಗ ತೆಗಿಯೋದು ಬೇಡ, ಸ್ವಲ್ಪ ಲೇಟಾಗಿ ತೆಗಿಯೋಣ, ಇಲ್ಲ ಈಗಲೇ ತೆಗೆದ್ರೆ ನಾವು ಇವರು ಇಷ್ಟು ದುಡ್ಡು ಕೊಡ್ಬೇಕಂತೇಳಿ DC ಅವ್ರ ಮುಖಾಂತರ ಅವ್ರ ಮುಖಾಂತರ ಎಲ್ಲ ಒತ್ತಡ ಹಾಕ್ತಾರೆ. ಅವಾಗ ನಾವು ಒಂದು ಕೆಜಿಗೆ 2 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಸ್ವಲ್ಪ ಡಿಲೇ ಮಾಡಿದ್ರೆ ಇವೆಲ್ಲ ಉದ್ರೋಗೋದು ಉದ್ರೋಗ್ಲಿ, ಕಿತ್ಕೊಂಡೋಗೋದು ಕಿತ್ಕೊಂಡೋಗ್ಬಿಡ್ಲಿ, ಅದಾದ್ಮೇಲೆ ನಾವು ನೋಡ್ಕೊಂಡು ಇದು ಮಾಡೋಣ, ಹೆಂಗೂ ಫಸಲು ಕಮ್ಮಿ ಬಂದಿದೆ, ನಮ್ಗೂ ಅವ್ರಿಗೆ ಮಾರ್ಕೆಟಿಂಗ್ ಮಾಡೋಂಥ ಸರಿಯಾದ ತಲೆ ಇಲ್ಲ ಅನ್ಸುತ್ತೆ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಬೇರೆ ಬೇರೆ ದೇಶಗಳಲ್ಲಿ ಮಾವಿನ ಹಣ್ಣಲ್ಲಿ ಸುಮಾರು ಒಂದು 15-20 ಥರ ವೆರೈಟೀಸ್ ಫುಡ್ ಪ್ರಾಡಕ್ಟ್ಗಳನ್ನ ಮಾಡಿ ಜನರಿಗೆ ದಿನನಿತ್ಯ ಬೆಳೆಸೋದಕ್ಕೆ ಯಾವ ರೀತಿ ಕೊಡ್ತಾರೋ ಆ ರೀತಿ ನಮ್ಮ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ನಾವು ಅದನ್ನ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ.
ಕೋಲಾರ ಜಿಲ್ಲೆ ಅಂದಿದ ತಕ್ಷಣ ತೋಟಗಾರಿಕೆ, ತೋಟಗಾರಿಕೆನಲ್ಲೇ ಮಾವು ಬೆಳೆಗಾರರು ಹೆಚ್ಚು, ಮಾವು ಬೆಳೆಗಾರರು. ಹಾಗಾಗಿ ಏನೊಂದು ಮಾವು ಬೆಳೆಗಾರರಿಗೆ ಒಂದ್ಸಲಿ ಟೊಮೊಟೊ, ಇನ್ನೊಂದ್ಸಲಿ ಮಾವು, ಒಂದಲ್ಲ ಒಂದು ರೀತಿ ಅನ್ಯಾಯ ಆಗ್ತಾ ಇರುತ್ತೆ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ಸರ್ಕಾರ ಏನ್ ಮಾವು ಬೆಳೆಗಾರರಿಗೆ ರಕ್ಷಣೆಗೆ ಬರದೆ ಇವತ್ತು 5 ರೂಪಾಯಿಗೂ ಕೊಂಡ್ಕೊಳ್ಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನಿನ್ನೆ ನನಗೆ ದೂರವಾಣಿ ಮೂಲಕ ನಾನು ಪೇಪರಲ್ಲಿ ಓದಿದೆ ಮತ್ತು ಸವಿಸ್ತಾರವಾಗಿ ಮುನ್ಸ್ವಾಮಿ ಅವರು ಹೇಳಿದ್ರು. ನಾನು ಹೋಗ್ತಾ ಇದ್ದೀನಿ, ನಿನ್ನೆ ಇಲ್ಲಿ ಬರ್ತಾ ಇದ್ದೀನಿ, ಮಾವು ಬೆಳೆಗಾರರನ್ನ ಮಾತಾಡಿಸ್ಕೊಂಡು ಯಾವ ರೀತಿ ಅವರಿಗೆ ಬೆಂಬಲ ಬೆಲೆಯನ್ನು ಕೊಡಿಸ್ಬೇಕು, ಈಗೇನೋ ಒಂದು ತಾತ್ಕಾಲಿಕವಾಗಿ ಏನ್ ಮಾಡೋಕ್ಕಾಗುತ್ತೆ ತಕ್ಷಣ ಮಾಡೋಣ, ತಕ್ಷಣ ಅವರಿಗೆ ಬೆಂಬಲ ಬೆಲೆ ಕೊಡಿಸುವಂಥದ್ದು ಕನಿಷ್ಠ ಒಂದು 5 ರೂಪಾಯಿನಾರ ಕೆಜಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಬೆಂಬಲ ಬೆಲೆಯನ್ನು ಪಡಿಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ರು. ಹಾಗೆ ಡಾಕ್ಟರ್ ವೇಣುಗೋಪಾಲ್ ಅವರು ಈ ವಿಚಾರದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಿದ್ದಾರೆ. ನಮ್ಮ ನಾಯಕರು ಚಂದ್ರು ಎಲ್ಲರೂ. ನಾನು ಸಹ ಇವತ್ತು ಇಲ್ಲಿ ಬಂದಿರುವಂಥದ್ದು ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಈ ತಾತ್ಕಾಲಿಕವಾಗಿ ಬೇಕಾಗಿರೋ ಬೆಂಬಲ ಬೆಲೆಯನ್ನು ಕೊಡಿಸ್ಲಿಕ್ಕೆ ನಾವೊಂದು ಪ್ರತಿಪಕ್ಷವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ನಮ್ಮ ಪ್ರತಿಪಕ್ಷದ ನಾಯಕರ ಜೊತೆನೂ ಮಾತಾಡಿ, ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆನೂ ಮಾತಾಡಿ, ಸರ್ಕಾರ ಮುಖ್ಯಮಂತ್ರಿಗಳಿಗೆ ಈ ತಕ್ಷಣ ಬೆಂಬಲ ಬೆಲೆಯನ್ನು ತಕ್ಷಣ ಬಿಡುಗಡೆಯನ್ನು ಮಾಡಿ ತಕ್ಷಣ ಮಾವನ್ನು ಕೊಂಡ್ಕೊಳ್ಳಿಕ್ಕೆ ಅಥವಾ ಏನು ಬೆಂಬಲ ಬೆಲೆಯನ್ನು ಕೊಟ್ಟು ಏನು ಪ್ರತಿ ಟನ್ನಿಗೆ ಒಂದು 5,000 ದುಡ್ಡನ್ನು ಕೊಡುವಂಥದ್ದಾಗಲಿ ಅಂತ ಒತ್ತಾಯವನ್ನು ಮಾಡುವಂಥದ್ದು. ಮತ್ತು ಶಾಶ್ವತವಾಗಿ ಕಳೆದ ಬಾರಿ ನಾನು ಕೇಳ್ಪಟ್ಟೆ ಹೇಳಿದ್ರು, ಏನೊಂದು ಪ್ರೊಸೆಸಿಂಗ್ ಯೂನಿಟ್ ಅವರು ಕಳೆದ ಬಾರಿ 40 ರೂಪಾಯಿ ಕೊಂಡ್ಕೋತಿದ್ರಂತ, ಈ ಬಾರಿ ನಮ್ಮ ಹತ್ರನೇ ಎಷ್ಟು ಹಾಕಿದೆ ಕೊಂಡ್ಕೊಳ್ಳಲ್ಲ ಅಂತ ಹಿಂಜರಿತಾ ಇದ್ದಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಯಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನ ಕೈ ಹಿಡಿತೀವಿ. ಬರೀ ಏನೋ ಇವತ್ತು ಬಂದು ಹೇಳೋ ಹೋಗೋದಲ್ಲ, ಶಾಶ್ವತವಾಗಿ ನಿಮ್ಮ ಧ್ವನಿಯಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಟ್ಟು, ನಾವೆಲ್ಲ ರೈತರ ಮಕ್ಕಳು, ನಾವೇನು ಬೇರೆ ರೈತರು ಬಿಟ್ಟರೆ. ಆದರೆ ಈ ಸರ್ಕಾರ ಇಂಥ ಪರಿಸ್ಥಿತಿ ಏನು ನಿದ್ದೆ ಮಾಡ್ತಿದಾರೋ ಏನೋ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಗೊತ್ತಿಲ್ಲದೆ ಕೂತ್ಕೊಳ್ಳೋಕ್ಕಾಗಲ್ಲ. ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಇದೆ, ಎಷ್ಟು ಬೆಳೆ ಇಳುವರಿ ಆಗ್ತಿದೆ, ಯಾವ ರೀತಿ ಮಾರುಕಟ್ಟೆ ಇದೆ, ಏನು ಪರಿಸ್ಥಿತಿ ಇದೆ. ಅಲ್ಲಿ ನೋಡ್ರೆ ಆಂಧ್ರದಲ್ಲೂ ಕೊಂಡ್ಕೊಳ್ಳೋದು ಅವರು ನಿಲ್ಸ್ಬಿಟ್ಟಾರೆ, ಬೇರೆ ರಾಜ್ಯದ್ದು ಅವರು ತೋಳಲ್ಲ, ಇಲ್ಲೂ ತೋಳಲ್ಲ, ಬೆಲೆ ಇಲ್ಲ. ಏನು ಮಾಡ್ಬೇಕು ರೈತರುಗಳು? ಬೆಳೆದಿದೆ ತಪ್ಪ. ಈ ಕಡೆ ನೋಡ್ರೆ ಇಳುವರಿನೂ ಇಲ್ಲ, ಇಳುವರಿನೂ ಇಲ್ಲ. ಈ ಬಾರಿ ಸರಿಯಾಗಿ ಕಾಲಕ್ಕೆ ಮಳೆ ಬರ್ದೇ ಸಮಸ್ಯೆಗಳು ನಿರ್ಮಾಣ ಆಗಿ ಅಕಾಲಿಕವಾಗಿ ಮಳೆಗಳು ಬಂದು ಸಮಸ್ಯೆನೂ ನಿರ್ಮಾಣ ಆಗಿದೆ. ಇಳುವರಿನೂ ಕಮ್ಮಿ, ರೇಟು ಕಮ್ಮಿ, ಕೊಂಡ್ಕೊಳ್ಳೋನು ಇಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ನಾನು ತಕ್ಷಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ. ನಮ್ಮ ತೋಟಗಾರಿಕೆ ಸಚಿವರು ಏನಾರು ಬಂದಿದ್ರ ಇಲ್ಲಿ?
ಅವ್ರು ಎದ್ದೇಳೋದು 2 ಗಂಟೆಗೆ, ಉಸ್ತುವಾರಿ ಮಂತ್ರಿಗಳು ಅವ್ರು ಮಧ್ಯಾಹ್ನ 2 ಗಂಟೆಗೆ ಎದ್ದೇಳೋದು.
ಯಾವಾಗಾರ ಯಾರು ತೋಟಗಾರಿಕೆ ಸಚಿವರ?
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ ಒಂದು ವಾರ.
ನೋಡಿ, ಯಾವ ತರ ಈ ಭಾಗದಲ್ಲಿ ಪ್ರವಾಸ ಬಂದಾರ ತೋಟಗಾರಿಕೆ ಸಚಿವರು?
ಯಾರು ಅಂತಾನೆ ಗೊತ್ತಿಲ್ಲ,
ಯಾವ ತರ ಬಂದಾರ?
ಯಾರು ಅಂತಾನೆ ಗೊತ್ತಿಲ್ಲ. ತೋಟಗಾರಿಕಾ ಮಂತ್ರಿ ಯಾರು ಅಂತಾನೆ ಗೊತ್ತಿಲ್ಲ ಈ ಭಾಗದ ಜನ.
ಈ ಪರಿಸ್ಥಿತಿ ಆದ್ರೆ ಜನರು ಏನ್ ತಪ್ಪು ಮಾಡಿದೀವಿ ನಾವು ಇಂಥವ್ರಿಗೆ ಮತ ಕೊಟ್ಟು? ತಕ್ಷಣ ಇವ್ರು ಬರುವಂಥದ್ದಾಗ್ಲಿ ತೋಟಗಾರಿಕೆ ಸಚಿವರು ಈ ಭಾಗದಲ್ಲಿ ಓಡಾಡಬೇಕು. ನಮಗೆ ಕೃಷಿಗಿಂತಲೂ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿರೋದು ತೋಟಗಾರಿಕೆ. ಇಡೀ ದೇಶದಲ್ಲಿ ನಂಬರ್ 1 ಯಾವುದೋ ತೋಟಗಾರಿಕೆಯಲ್ಲಿ
Asian biggest market.
Market ಮತ್ತು ತೋಟಗಾರಿಕೆನಲ್ಲಿ ಬರುವಂಥದ್ದು ಮಾವು. ಹಾಗೆ ಇಡೀ ರಾಜ್ಯದಲ್ಲಿ ನಂಬರ್ 1 ಇದೆ ಇಡೀ ದೇಶದಲ್ಲಿ. ಹಾಗಾಗಿ ತೋಟಗಾರಿಕೆ ಇಡೀ ದೇಶದಲ್ಲಿ ನಂಬರ್ 1 ತಕ್ಷಣ ಬಗೆಹರಿಸಬೇಕು. ಈಗ APMC ನಾವೆಲ್ಲ ಸೆಸ್ ತೆಗೆದಾಕ್ತೇವೆ. ನಮ್ಮ ಸರ್ಕಾರದಲ್ಲಿ ಸೆಸ್ ತೆಗೆದಾಕಿದ್ವಾ ಇಲ್ಲ? ಬರೀ 30 ಪೈಸೆ ಏನೋ ಇಟ್ಟಿದ್ವಲ್ವಾ? ಈಗ ಎಷ್ಟು ಇಟ್ಟಿದ್ದಾರೆ? ಪೂರ್ತಿ ತೆಗೆದಾಕ್ಬಿಟ್ಟಿದ್ವಲ್ಲ. ತಿರ್ಗಾ ಇದನ್ನ ಕ್ಯಾಶಲ್ಲಿ ಕಲೆಕ್ಟ್ ಮಾಡ್ಕೊತಾರೆ.